ನಮಸ್ಕಾರ. ಇತ್ತೀಚೆಗೆ ನಿಧನರಾದಂತಹ ಕವಿ ಲಕ್ಕೂರು ಆನಂದರ ಒಂದು ಕವಿತೆಯನ್ನು ಇವತ್ತು ಓದ್ತಿದ್ದೀನಿ. ಕವಿತೆಯ ಶೀರ್ಷಿಕೆ ಕಾಡುವ ಬೇಲಿಹೂ. ಬಿಗಿದ ಕಣ್ಣೊಳಗೆ ತಳಕಚ್ಚಿ ಕುಳಿತ ಚಿತ್ರ, ಕಣ್ಣೊಡೆದಂತೆ ಚಿತ್ತಾರ ಬೆರಗು, ಒಳಗೂ ಮತ್ತು ಹೊರಗೂ ಕಾಡುವ ಬೇಲಿ ಹೂಗಳು. ಇಲ್ಲಿಂದಾಚೆಗೆ ಕಾಡಲಾರವು ಹೀಗೆ, ಎಲ್ಲಕ್ಕೂ ಬಿಗಿದು ಕಟ್ಟಿದ್ದೇನೆ ಮುಳ್ಳು ಬೇಲಿಗಳು. ಅದರ ತೆಕ್ಕೆಗಳಂಚಿಗೆ ಬಿಕ್ಕುವ ಮಾತುಗಳು, ದಾಟಿ ಹೋಗುವ ಗಳಿಗೆಗಳು, ಬತ್ತಿ ಹೋಗಿದೆ ಮಾಗದ ಗಾಯಗಳು. ಉಪ್ಪಸವರುತ್ತಾರೆ ಒಬ್ಬರು, ಗಾಳಿ ಊದುವ ನೋಟದ ಮಾಂತ್ರಿಕರು. ಕೊಲ್ಲುವ ಮೌನಗಳು, ಸುಡುವ ಮಾತುಗಳು, ಗಳಿಗೆ ಕಟ್ಟಿಕೊಡುವ ಚಡಿಪಡಿಕೆಗಳು, ಎಲ್ಲವೂ ಬಟಾಬಯಲು ನನಗೂ ನಿನಗೂ ದಾಖಲಾಗದ ಕನಸುಗಳು. ರಾತ್ರಿ ಕತ್ತಲ ಮರದಡಿಯಲ್ಲಿ ಬಿದ್ದುಕೊಂಡಿದ್ದ ಅದರ ನೆರಳನ್ನು ಮೈಮೇಲೆ ಹೊದ್ದುಕೊಂಡಿದೆ ಹಗಲು. ಹರಡಿದೆ ಬರೀ ತೆವಲುಗಳನ್ನು, ತುಟಿಸರಿದ ಮಾತು. ಇಲ್ಲಿಂದಾಚೆಗೆ ಮೌನ ಕಟ್ಟುವುದಿಲ್ಲ, ಒಳಗೂ ಉಳಿಯುವುದಿಲ್ಲ. ನನ್ನ ನಿನ್ನ ನಡುವೆ ಬೆಳೆದು ನಿಂತ ಗೋಡೆಗಳು, ಅವು ಎತ್ತರಿಸಿ ಮಾತಾಡುವ ದನಿಗಳು, ಅವು ಚೆಲ್ಲಿ ಹೋದ ನೆರಳುಗಳು, ಬೆಸೆಯಲಾರವು ಮೊರೆವ ದಿನವನ್ನು. ಒಡೆದ ಮನಸ್ಸುಗಳೊಳಗೆ ಹೊಂಚಿ ಕಾಡುವ ನೆನಪು, ಹಾದಿ ಮರೆತ ಹೆಜ್ಜೆಗಳ ನಡುವೆ ಕೆದಕಿ ಕೆದಕಿ ಕಾಡುವವು ಹೀಗೆ ಯಾಕ? ತಣಿವು ಮರೆತ ನೆಲಕ್ಕೆ ಆರು ಕಟ್ಟುವ ಮಾತು, ದಣಿದ ಕನಸುಗಳಿಗೆ ಯಾಕೆ ರಾತ್ರಿ ಸೊಗಸು? ಸುಟ್ಟು ಮುಖಗಳನ್ನೊತ್ತು ನಗುವ ಹಗಲು, ಜಾಡು ಮರೆತು ಸವೆದ ಹೆಜ್ಜೆ ಗುರುತುಗಳು. ನಮ್ಮ ಕಣ್ಣುಗಳಿಗೆ ಬಿಗಿದ ನಿಲುಗಡೆಯ ಲೋಲಕಗಳು, ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ. ಕಂಬನಿ ಸುರಿಸಿ ಹಗುರಾಗಬೇಕೆಂದುಕೊಳ್ಳುತ್ತೇವೆ, ಮತ್ತೆ ಮತ್ತೆ ತುಂಬಿದ ಕೊಡದಂತೆ ಭಾರವಾಗುತ್ತೇವೆ. ಈ ಎಲ್ಲದರ ವಕಾಲತ್ತುಗಳ ನಡುವೆ ನಮ್ಮ ನಮ್ಮ ದಾರಿಯನ್ನೇ ನಾವು ಮರೆತು ಬಿಡುತ್ತೇವೆ. ಚೂರಾದ ಬಾನ ಕೆಳಗೆ ಬಿದ್ದು ಚದುರಿ ಹೋದ ಎಲ್ಲ ಸದ್ದುಗಳನ್ನು ಗುಡ್ಡೆಯಾಕುತ್ತೇವೆ. ದನಿ ಮರೆತ ಎಲ್ಲ ಎದೆಗಳಿಗೆ ಒಂದೊಂದರಂತೆ ಕಿತ್ತು ಕಿತ್ತು ಮುಡಿಸುತ್ತೇವೆ. ಒಂಟಿಗಿಡದಲ್ಲಿ ಹೂ ನಗುವಂತೆ ನಾನು ನಗು ನಗುತ್ತ. ದನಿ ಮರೆತ ಎಲ್ಲ ಎದೆಗಳಿಗೆ ಒಂದೊಂದರಂತೆ ಕಿತ್ತು ಕಿತ್ತು ಮುಡಿಸುತ್ತೇವೆ. ಒಂಟಿಗಿಡದಲ್ಲಿ ಹೂ ನಗುವಂತೆ ನಾನು ನಗು ನಗುತ್ತಾ ಒಂಟಿಯಾಗಿ ದೂರಕ್ಕೆ ನಡೆದು ಬಿಡುತ್ತೇನೆ. ನಮಸ್ಕಾರ.